ನಮಸ್ಕಾರ ಎಲ್ಲರಿಗೂ ಕೂಡ. ನನ್ನ ಹೆಸರು ಹರೀಶ್ ಜೋಗಿ ಅಂತ. ನಾನು ಯುನಿಸೆಫ್ ಇದು ಮಕ್ಕಳ ರಕ್ಷಣಾ ಯೋಜನೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ನಾವು ಮಕ್ಕಳ ರಕ್ಷಣಾ ನೀತಿಯ ಬಗ್ಗೆ ಮಾತಾಡ್ತಾ ಇದ್ದೇವೆ. ಏನು ಈ ಮಕ್ಕಳ ರಕ್ಷಣಾ ನೀತಿ, ಇದನ್ನು ಯಾರಿಗೆ ಅನ್ವಯಿಸ್ತದೆ ಎನ್ನುವಂಥ ವಿಚಾರದ ಬಗ್ಗೆ ಒಂದಷ್ಟು ನನ್ನಲ್ಲಿರುವಂಥ ಅನುಭವಗಳನ್ನು, ಮಾಹಿತಿಯನ್ನು ನಿಮ್ಮ ಮುಂದೆ ನೀಡಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾರರಲ್ಲಿ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿಯನ್ನು ರಚಿಸಲಾಯಿತು. ಈ ನೀತಿಯ ಉದ್ದೇಶ ಏನು ಅಂತಂದ್ರೆ, ರಾಜ್ಯದ ಎಲ್ಲ ಮಕ್ಕಳಿಗೂ ಕೂಡ ಅವರ ಬೆಳವಣಿಗೆಯ ಅಂಶಗಳಾದ ಬೌದ್ಧಿಕ ಬೆಳವಣಿಗೆ ಇರಬಹುದು, ಮಾನಸಿಕ ಬೆಳವಣಿಗೆ ಇರಬಹುದು, ಶಾರೀರಿಕ ಬೆಳವಣಿಗೆ, ಅವರ ಸಾಮಾಜಿಕ ಬೆಳವಣಿಗೆ ಮತ್ತು ಭಾಷಾ ಬೆಳವಣಿಗೆಗೆ ಪೂರಕವಾಗಿ ಒಂದಷ್ಟು ಸಾಧನಗಳನ್ನು ಈ ಮಕ್ಕಳ ರಕ್ಷಣಾ ನೀತಿಯ ಮುಖಾಂತರ ಮಾಡಿದ್ದಾರೆ. ಈ ಮಕ್ಕಳ ರಕ್ಷಣಾ ನೀತಿ ಯಾರಿಗೆ ಅನ್ವಯಿಸ್ತದೆ ಎನ್ನುವಂಥ ವಿಚಾರಗಳನ್ನು ನಾವು ನೋಡಿದ್ರೆ, ಕರ್ನಾಟಕ ರಾಜ್ಯದಲ್ಲಿರುವಂತಹ ಎಲ್ಲ ಹದಿನೆಂಟು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೂ ಕೂಡ ಇದು ಅನ್ವಯಿಸ್ತದೆ. ಅದು ಹೆಣ್ಣು ಮಕ್ಕಳಿರ್ಬೋದು, ಗಂಡು ಮಕ್ಕಳಿರ್ಬೋದು. ಅಂಗನವಾಡಿ ತಾಯಿಯ ಹೊಟ್ಟೆಯಿಂದ ಇರುವಂಥ ಮಕ್ಕಳಿಂದ ಹಿಡಿದು ಹದಿನೆಂಟು ವರ್ಷ ಪೂರೈಕೆ ಆಗಿರುವಂಥ ತನಕ ಈ ಮಕ್ಕಳ ರಕ್ಷಣಾ ನೀತಿ ಅನ್ವಯಿಸ್ತದೆ. ಈ ಮಕ್ಕಳ ರಕ್ಷಣಾ ನೀತಿಯಲ್ಲಿ ನಮಗೆ ಮುಖ್ಯವಾಗಿ ಕಾಣುವಂಥ ವಿಚಾರಗಳನ್ನು ನಾವು ನೋಡಲಿಕ್ಕೆ ಪ್ರಯತ್ನ ಮಾಡೋಣ. ಒಂದು, ಇಲ್ಲಿ ಆ, ಕುಟುಂಬದಲ್ಲಿರುವಂಥ ಮಕ್ಕಳ ರಕ್ಷಣೆಯ ವಿಚಾರಗಳನ್ನು ನಾವು ಸೇರಿಸಬೇಕಾಗತ್ತೆ. ಅದೇ ರೀತಿ ಸಮುದಾಯದಲ್ಲಿರುವಂತಹ ಮಕ್ಕಳನ್ನು, ಶಾಲೆಯಲ್ಲಿರುವಂಥ ಮಕ್ಕಳನ್ನು, ವಿಶೇಷವಾಗಿ ನಾವು ಇವತ್ತು ನಿಮ್ಮ ಮುಂದೆ ಹೇಳಬೇಕಾದದ್ದು ಕಾಲೇಜಿನಲ್ಲಿರುವಂಥ ಮಕ್ಕಳು. ಯಾರು ಕಾಲೇಜ್ ಈ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು, ವಿಶೇಷವಾಗಿ ಹದಿನಾರರಿಂದ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ನಮ್ಮ ಪಿ ಯು ಸಿ ಅಥವಾ ಪ್ರೀ ಯೂನಿವರ್ಸಿಟಿ ಕಾಲೇಜ್ಗಳಲ್ಲಿ ಇರ್ತಾರೆ. ಅದೇ ರೀತಿ ಡಿಪ್ಲೊಮೊ ಕೋರ್ಸ್ಗಳಲ್ಲಿ ಇರ್ತಾರೆ, I T ಐಗಳಲ್ಲಿ ಇರ್ತಾರೆ, ನರ್ಸಿಂಗ್ ಫೀಲ್ಡಲ್ಲಿ ಎಲ್ಲ ಇರ್ತಾರೆ. ಈ ಮಕ್ಕಳಿಗೂ ಕೂಡ ಮಕ್ಕಳ ರಕ್ಷಣಾ ನೀತಿ ಅನ್ವಯಿಸ್ತದೆ. ತುಂಬ ಸಂದರ್ಭದಲ್ಲಿ ನಮಗೆಲ್ಲ ಏನು ಅಂತಂದ್ರೆ, ಹತ್ತನೇ ಕ್ಲಾಸ್ ಮುಗಿದ ತಕ್ಷಣ ನಾವು ಕಾಲೇಜಿಗೆ ಹೋಗ್ತೇವೆ. ಈ ಸಂದರ್ಭದಲ್ಲಿ ನಾನು ನನ್ನ ನಂದು ಶಿಕ್ಷಣ ಮುಗಿ ನಂದು ನಾನೀಗ ಶಾಲಾ ಹಂತದಲ್ಲಿಲ್ಲ, ನಾನೀಗ ಕಾಲೇಜಿಗೆ ಹೋಗ್ತಾ ಇದ್ದೇನೆ ಅನ್ನುವಂಥ ಮನೋಭಾವ ಮಕ್ಕಳಲ್ಲಿ ಬರುತ್ತೆ. ಆದರೆ ನಾ ಅವರು ಇನ್ನೂ ಹದಿನೆಂಟು ವರ್ಷ ಆಗಿಲ್ಲದೆ ಇರುವುದರಿಂದ ಅವರಿಗೂ ಕೂಡ ಒಂದಷ್ಟು ಸವಾಲುಗಳನ್ನು ಎದುರಿಸ್ತಾರೆ. ನಮ್ಮ ದೇಶದಲ್ಲಿ ಮಕ್ಕಳ ರಕ್ಷಣೆಗೆ ಇರುವಂಥ ಒಂದಷ್ಟು ಕಾನೂನುಗಳಿದೆ. ಅದನ್ನು ನಾವು ಬಹಳ ಪ್ರಮುಖವಾಗಿ ನಾಲ್ಕು ಕಾನೂನುಗಳಿದೆ. ಮಕ್ಕಳ ಮೇಲಿನ ಲೈಂಗಿಕ ಅಪರಾಧಗಳಿಂದ ಅವರ ರಕ್ಷಣೆಗೆ ಸಂಬಂಧಪಟ್ಟ ಹಾಗೆ ಪಾಕ್ಸೋ ಅಂತೇಳಿದೆ, Protection of Children from Sexual Offences Act ಅಂತೇಳಿ. ಎರಡನೇದು ಬಹಳ ಮುಖ್ಯವಾಗಿ ಪ್ರೊಹಿಬಿಷನ್ ಆಫ್ ಚೈಲ್ಡ್ ಮ್ಯಾರೇಜ್ ಅಂತೇಳಿ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಂತೇಳಿದೆ. ಮೂರನೇದು ಬಾಲಕಾರ್ಮಿಕ ಮತ್ತು ಕಿಶೋರಾವಸ್ಥೆ ಕಾರ್ಮಿಕ ನಿಯಂತ್ರಣ ಮತ್ತು ನಿಷೇಧ ಕಾಯ್ದೆ ಅಂತ ಹೇಳಿದೆ. ನಾಲ್ಕನೇದು ಜುವೆನೈಲ್ ಜಸ್ಟಿಸ್, ಬಾಲ ನ್ಯಾಯ, ಮಕ್ಕಳ ರಕ್ಷಣೆ ಮತ್ತು ಪೋಷಣೆ ಕಾಯ್ದೆ ಅಂತೇಳಿದೆ. ಈ ನಾಲ್ಕು ಕಾಯ್ದೆಗಳಿರುವಂಥದ್ದು ಮಕ್ಕಳಿಗೆ ಒಂದು ತರ ಇನ್ವಿಸಿಬಲ್ ಆದಂಥ ಒಂದು ಸೇಫ್ಟಿ ನೆಟ್ ಅನ್ನು ಕ್ರಿಯೇಟ್ ಮಾಡಲಿಕ್ಕೆ ಇರುವಂಥದ್ದು. ನಮ್ಮ ದೇಶದಲ್ಲಿ, ರಾಜ್ಯದಲ್ಲಿ, ನಮ್ಮ ಊರುಗಳಲ್ಲಿ ಇತ್ತೀಚೆಗೆ ನೀವು ಪ್ರತಿ ದಿವಸ ಪೇಪರನ್ನು ಓಪನ್ ಮಾಡಿದ ತಕ್ಷಣ ನಿಮಗೆ ಬರೋದು ಒಂದಷ್ಟು ನ್ಯೂಸ್ಗಳನ್ನು ನೀವು ನೋಡ್ತೀರಿ. ಅದರಲ್ಲಿ ಏನು ಅಂತಂದ್ರೆ ಹದಿನೈದು ವರ್ಷದ, ಹದಿನಾರು ವರ್ಷದ ಮಕ್ಕಳ ಮೇಲೆ ಪಾಕ್ಸೋ ಅಥವಾ ಸೆಕ್ಷುವಲ್ ಅಫೆನ್ಸಸ್ ಆಗಿದೆ ಅಂತೇಳಿ ಅದಕ್ಕೆ ಒಂದಷ್ಟು ಪ್ರಕರಣಗಳು ನಡೆದಿದೆ ಅಂತೇಳಿ ಬರುತ್ತೆ, ಒಂದಷ್ಟು ಶಿಕ್ಷೆ ಆಗಿದೆ ಅಂತೇಳಿ ಬರುತ್ತೆ, ಅಥವಾ ಬಾಲ್ಯ ವಿವಾಹದಿಂದ ಮಕ್ಕಳನ್ನು ನಾವು ರಕ್ಷಣೆ ಮಾಡಿದ್ದೇವೆ ಅಂತೇಳಿ ಬರುತ್ತೆ. ಈ ರೀತಿಯಾದಂಥ ಪ್ರಕರಣಗಳು ಹೆಚ್ಚಿನ ಈಗಿನ ಯಾವುದೇ ವರದಿಗಳನ್ನು ನಾವು ನೋಡಿದ್ರೆ ಅದರಲ್ಲಿ ಎನ್ ಸಿ ಆರ್ ಬಿ ಅಂತ ಹೇಳಿದೆ, ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ, ಅಥವಾ ರಾಜ್ಯ ಮಟ್ಟದ ಅಂಕಿ ಅಂಶಗಳನ್ನು ನಾವು ಗಮನಿಸಿದ್ರೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಈ ನಾಲ್ಕು ಕಾಯ್ದೆಯನ್ನು ಈ ಅಡಿಯಲ್ಲಿ ಬಲಿಪಶುಗಳು ಆಗ್ತಾ ಇರುವಂಥದ್ದು ಹದಿನಾರರಿಂದ ಹದಿನೆಂಟು ವರ್ಷದ ಒಳಗಿನ ಮಕ್ಕಳು ಎನ್ನುವಂಥದ್ದು ಅಂಶವನ್ನು ನಾವು ಗಮನಿಸಬೇಕಾಗತ್ತೆ. ಆ ಹದಿನಾರು ವರ್ಷದ ಮಗು, ಹುಡುಗಿ ಒಂದು ಹುಡುಗನ ಜೊತೆ ಓಡೋಗಿದ್ದಾಳೆ, ಅಥವಾ ಯಾವುದೋ ಒಂದು ಹಾಸ್ಟೆಲ್ಸಲ್ಲಿ, ಕಾಲೇಜ್ಗಳಲ್ಲಿ ಅಥವಾ ಶಾಲೆಗಳಲ್ಲಿ ಮಕ್ಕಳ ಮೇಲೆ ಸೆಕ್ಷುವಲ್ ಅಫೆನ್ಸಸ್ ಅಲ್ಲಿರುವಂತಹ ಶಿಕ್ಷಕರು ಅಥವಾ ಇನ್ನಿತರರಿಂದ ಆಗಿದೆ ಅಂತೇಳಿ ನ್ಯೂಸ್ಗಳನ್ನು ನಾವು ನೋಡ್ತೇವೆ. ಮನೆಗಳಲ್ಲಿ ಮಕ್ಕಳ ಮೇಲೆ ಸೆಕ್ಷುವಲ್ ಅಫೆನ್ಸಸ್ ಆಗ್ತಾ ಇದೆ ಎನ್ನುವಂಥ ಅಂಶಗಳನ್ನು ನಾವು ಗಮನಿಸ್ತೇವೆ. ಈ ವಿಚಾರಗಳನ್ನೆಲ್ಲ ನಾವು ನೋಡಿದರೆ ನಮಗೆ ಈಗ ನಮ್ಮ ಕಾಲೇಜುಗಳಲ್ಲಿ, ನಮ್ಮ ಶಾಲೆಗಳಲ್ಲಿ ಮಕ್ಕಳ ರಕ್ಷಣೆ ನೀತಿಯನ್ನು ನಾವು ಅನುಸರಿಸುವುದು, ಅದನ್ನು ರಚನೆ ಮಾಡುವುದು ಬಹಳ ಮುಖ್ಯ ಆಗುತ್ತೆ. ಏನಾಗಾದ್ರೆ ಮಕ್ಕಳ ರಕ್ಷಣಾ ನೀತಿಯನ್ನು ಹೇಗೆ ನಾವು ರಚನೆ ಮಾಡುವುದು ನಮ್ಮ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಎನ್ನುವಂಥ ಅಂಶಗಳನ್ನು ನೋಡಿದ್ರೆ, ಈ ಮಕ್ಕಳ ರಕ್ಷಣಾ ನೀತಿಯನ್ನು ಎರಡ್ ಸಾವಿರದ ಹದಿನಾರರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ರಚನೆ ಮಾಡಿದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತ ಮೂರು ಡಿಸೆಂಬರ್ ಹದಿನಾಲ್ಕನೇ ತಾರೀಕಿಗೆ ಒಂದಷ್ಟು ಅದಕ್ಕೆ ತಿದ್ದುಪಡಿಗಳನ್ನು ಮಾಡುತ್ತೆ. ಏನಕ್ಕೆ ತಿದ್ದುಪಡಿಗಳನ್ನು ಮಾಡುತ್ತೆ ಅಂತಂದ್ರೆ, ಇತ್ತೀಚೆಗೆ ನಾವು ಗಮನಿಸ್ತಾ ಇರುವಂತದ್ದು ಸೈಬರ್ ಕ್ರೈಮ್ಗಳು, ವಿಶೇಷವಾಗಿ ಆನ್ಲೈನ್ ಅಲ್ಲಿ ಮಕ್ಕಳ ಮೇಲೆ ಆಗ್ತಾ ಇರುವಂತ ದೌರ್ಜನ್ಯಗಳು. ಸೊ ಇದನ್ನು ಕೂಡ ಅಳವಡಿಸಿದ್ದಾರೆ. ಒಂದಷ್ಟು ನ್ಯಾಚುರಲ್ ಡಿಸಾಸ್ಟರ್ಗಳು ಅಥವಾ ಪ್ರಾಕೃತಿಕ ವಿಕೋಪಗಳಿಂದಾಗಿ ಮಕ್ಕಳು ತೊಂದರೆಗೆ ಒಳಗಾಗ್ತಾ ಇದ್ದಾರೆ. ಈ ಅಂಶಗಳನ್ನು ಕೂಡ ಈಗ ಈ ಮಕ್ಕಳ ರಕ್ಷಣಾ ನೀತಿಯ ಒಳಗಡೆ ತಂದಿದ್ದಾರೆ. ಸೊ ಇಲ್ಲಿ ಬಹಳ ಮುಖ್ಯವಾಗಿ ನಾವು ನಮ್ಮ ಕಾಲೇಜುಗಳಲ್ಲಿ ಅಥವಾ ನಮ್ಮ ಶಾಲೆಗಳಲ್ಲಿ ಒಂದು ಮಕ್ಕಳ ರಕ್ಷಣಾ ನೀತಿಯನ್ನು, ರಿಟರ್ನ್ ಪಾಲಿಸಿಯನ್ನು ನಾವು ತಯಾರು ಮಾಡಬೇಕಾಗತ್ತೆ. ಈ ಪಾಲಿಸಿಯ ಒಳಗಡೆ ಆ ಪಾಲಿಸಿಯನ್ನು ರಚನೆ ಮಾಡಿದಂಥ ಉದ್ದೇಶ ಏನು, ಅದರ ವ್ಯಾಪ್ತಿ ಏನು, ಅದರಲ್ಲಿ ಯಾರೆಲ್ಲ ಹೇಗೆ ನಾವು ಮಕ್ಕಳ ರಕ್ಷಣಾ ವಿಷಯಗಳನ್ನು ನಾವು ತರ್ತೇವೆ, ಏನಾದರೂ ದೌರ್ಜನ್ಯ ಅಥವಾ ಇನ್ನಿತರ ಪ್ರಕರಣಗಳಾದರೆ ಅದನ್ನು ಹೇಗೆ ನಾವು ನಿಭಾಯಿಸ್ತೇವೆ ಎನ್ನುವಂಥ ಅಂಶಗಳನ್ನು ನಾವು ತರಬೇಕಾಗತ್ತೆ. ಒಂದು ರಿಟರ್ನ್ ಪಾಲಿಸಿ. ಇದಕ್ಕೆ ಪೂರಕವಾಗಿ ಮೂರು ಸ್ಟ್ರಕ್ಚರ್ಸ್ಗಳನ್ನು ನಾವು ಅಥವಾ ಮೂರು ವಿಷಯಗಳನ್ನು ನಾವು ಗಮನಿಸಬೇಕಾಗತ್ತೆ. ಒಂದು, ನಮ್ಮ ಕಾಲೇಜುಗಳಲ್ಲಿ ಮಕ್ಕಳ ರಕ್ಷಣಾ ಸಮಿತಿಯನ್ನು ರಚನೆ ಮಾಡಬೇಕಾಗತ್ತೆ. ಈ ಸಮಿತಿಯಲ್ಲಿ ಯಾರಿರ್ತಾರೆ? ಕಾಲೇಜಿನ ಪ್ರಾಂಶುಪಾಲರು, ಎರಡು ಮೂರು ಜನ ಲೆಕ್ಚರರ್ಸು, ನಿಮ್ಮ ಎಸ್ ಡಿ ಎಂ ಸಿನೋ ಅಥವಾ ಪೇರೆಂಟ್ ಟೀಚರ್ ಅಸೋಸಿಯೇಷನ್ ಇದ್ರೆ ಅದರ ಪ್ರತಿನಿಧಿಗಳು, ಪ್ರತಿ ತರಗತಿಯಿಂದ ಎರಡು ಮೂರು ಮಕ್ಕಳ ಪ್ರತಿನಿಧಿಗಳನ್ನು ನಿಮ್ಮ ಕಾಲೇಜಿನ ಪಿ ಯು ಕಾಲೇಜ್ ಇದ್ರೆ ಅಥವಾ ನಿಮ್ಮ ಡಿಪ್ಲೊಮಾ ಕಾಲೇಜ್ಗಳಿದ್ರೆ ಅದರ ಪ್ರತಿ ತರಗತಿಯಿಂದ ಎರಡರಿಂದ ಮೂರು ಮಕ್ಕಳ ಪ್ರತಿನಿಧಿಗಳನ್ನು ನೀವು ಅದರಲ್ಲಿ ಸಮಿತಿಯ ಮೆಂಬರ್ಗಳನ್ನಾಗಿ ಮಾಡಬೇಕಾಗುತ್ತೆ. ಈ ಸಮಿತಿ ಏನ್ ಮಾಡುತ್ತೆ? ಅವರು ಪ್ರತಿ ತಿಂಗಳಿಗೆ ಒಂದು ಸರ್ತಿ ಅಥವಾ ಎರಡು ತಿಂಗಳಿಗೆ ಒಂದು ಸರ್ತಿ ಸಭೆಯನ್ನು ಮಾಡಬೇಕಾಗತ್ತೆ. ಸಭೆಯಲ್ಲಿ ಮುಖ್ಯವಾಗಿ ಚೈಲ್ಡ್ ಪ್ರೊಟೆಕ್ಷನ್ಗೆ, ಮಕ್ಕಳ ರಕ್ಷಣೆಗೆ ಇರುವಂತಹ ಸವಾಲುಗಳೇನು, ಅದನ್ನು ಹೇಗೆ ನಾವು ನಮ್ಮ ಕಾಲೇಜುಗಳಲ್ಲಿ ನಿವಾರಿಸ್ತೇವೆ ಎನ್ನುವಂಥ ಅಂಶಗಳನ್ನಲ್ಲಿ ಚರ್ಚೆ ಮಾಡಬೇಕಾಗತ್ತೆ. ಒಂದು ಪ್ರೊಸೀಡಿಂಗ್ ಮಾಡಬೇಕಾಗತ್ತೆ, ಅದನ್ನು ಒಂದು ದಾಖಲಾತಿಯನ್ನು ನಿರ್ವಹಿಸಬೇಕಾಗತ್ತೆ. ಇದು ಫಸ್ಟ್ ಸ್ಟ್ರಕ್ಚರ್ ನಾವು ನಿರ್ವಹಿಸುವಂಥದ್ದು. ಇನ್ನು ಎರಡನೇದು ಅಂಶ ಏನು ಅಂತಂದ್ರೆ, ನಮ್ಮ ಶಾಲೆಗಳಲ್ಲಿ ಒಂದು ಸಜೆಷನ್ ಬಾಕ್ಸ್, ಮೊದಲೆಲ್ಲ ನಾವು ಅದನ್ನು ದೂರು ಪೆಟ್ಟಿಗೆ ಅಂತೇಳಿ ಕರೀತಾ ಇದ್ದೆವು. ಒಂದು ಸಜೆಷನ್ ಬಾಕ್ಸ್ ಅನ್ನು ನಾವು ನಿರ್ವಹಿಸಬೇಕಾಗತ್ತೆ. ಸಜೆಷನ್ ಬಾಕ್ಸ್ನಲ್ಲಿ ಮಕ್ಕಳ ಅದರ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂಥದ್ದು, ಮಕ್ಕಳಿಗೆ ಸುಲಭವಾಗಿ ಅದು ಸಿಗುವ ಜಾಗದಲ್ಲಿ ಅದನ್ನು ಇಡುವಂಥದ್ದು, ಅದು ಸಿ ಸಿ ಸರ್ವೆಲೆನ್ಸ್ ಇಂದ ದೂರ ಇಡುವಂಥದ್ದು, ಈ ರೀತಿಯಾದಂಥ ಒಂದು ಸಜೆಷನ್ ಬಾಕ್ಸ್ ಅನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಪ್ರತಿ ತಿಂಗಳು ಅಥವಾ ಒಂದು ಹದಿನೈದು ದಿವಸಕ್ಕೊಂದ್ಸರ್ತಿ ಅದನ್ನು ತೆರೆದು ಅದರಲ್ಲಿ ಏನಾದರೂ ಮಕ್ಕಳು ಸಲಹೆಗಳನ್ನು ಹಾಕಿದ್ರೆ ಅದನ್ನು ನಾವು ದಾಖಲೀಕರಣ ಮಾಡಬೇಕು ಮತ್ತು ಅದಕ್ಕೆ ಪೂರಕವಾದಂಥ ಕ್ರಮಗಳನ್ನು ನಿರ್ವಹಿಸಬೇಕಾಗುತ್ತೆ. ಇನ್ನು ಮೂರನೇದು ಅಂಶ ಅದರಲ್ಲಿ ಗಮನಿಸುವಂಥದ್ದು ಏನು ಅಂದ್ರೆ, ನಮ್ಮ ಶಾಲೆ, ನಮ್ಮ ಕಾಲೇಜುಗಳಲ್ಲಿ ಉಪನ್ಯಾಸ ನೀಡುವಂಥ ಶಿಕ್ಷಕರು ಅಥವಾ ಲೆಕ್ಚರರ್ಸು, ಸ್ಟಾಫ್ಗಳು, ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಸ್ಟಾಫ್ಗಳು, ಸಪೋರ್ಟ್ ಸ್ಟಾಫ್ಗಳು, ಇವರೆಲ್ಲರೂ ಕೂಡ ಈ ಮಕ್ಕಳ ರಕ್ಷಣಾ ನೀತಿಯನ್ನು ನಾವು ಓದಿದ್ದೇವೆ, ನಾವು ಅದಕ್ಕೆ ಬದ್ಧರಾಗಿದ್ದೇವೆ ಅಂತೇಳಿ ಒಂದು ಬದ್ಧತಾ ಸ್ವೀಕಾರವನ್ನು ನಾವು ತಗೊಳ್ಬೇಕಾಗತ್ತೆ. ಅದೊಂದು ಫಾರ್ಮೇಟ್ ಕೂಡ ಇದೆ. ನಾವು ಒಂದು ಸಿಂಪಲ್ ಆದಂಥ ಫಾರ್ಮೇಟ್ ತಮ್ಗೆಲ್ಲರಿಗೂ ಕೂಡ ಅದನ್ನು ಈ ವಿಜುವಲ್ ಅಲ್ಲಿ ಕೂಡ ನೀವು ಗಮನಿಸಬಹುದು ಅದು ಹೇಗಿರುತ್ತೆ ಅಂತೇಳಿ. ಸೊ ಆ ಬದ್ಧತಾ ಸ್ವೀಕಾರವನ್ನು ನೀವು ಮಕ್ಕಳ ಕೈ ಫಸ್ಟಿಗೆ ಟೀಚಿಂಗ್ ನಾನ್ ಟೀಚಿಂಗ್ ಸ್ಟಾಫ್ಗಳಿಗೆ, ಎರಡನೇದಾಗಿ ಸಾಧ್ಯ ಆದರೆ ನಮ್ಮ ಕಾಲೇಜಿನಲ್ಲಿರುವಂಥ ಎಲ್ಲ ಮಕ್ಕಳಿಂದಲೂ ಕೂಡ ಒಂದು ಬದ್ಧತೆಯನ್ನು ತಗೊಳ್ಳುವಂಥದ್ದು, ಅದನ್ನು ಪೇರೆಂಟ್ಸ್ನವರಿಗೆ ಕೂಡ ಅದರದ್ದು ಒಂದು ಪ್ರತಿಯನ್ನು ಕಳಿಸುವಂಥದ್ದು. ಯಾಕೆಂದ್ರೆ ಎರಡೂ ಕಡೆಯಲ್ಲಿ ಈಗ ಮಕ್ಕಳ ಮೇಲೆ ದೌರ್ಜನ್ಯಗಳು ಮನೆಗಳಲ್ಲೂ ಆಗುವಂಥ ಸಾಧ್ಯತೆಗಳಿದೆ, ಸಮುದಾಯದಲ್ಲೂ ಆಗುವಂಥ ಸಾಧ್ಯತೆ ಇದೆ, ಇನ್ಸ್ಟಿಟ್ಯೂಷನ್ಸ್ ಅಲ್ಲೂ ಕೂಡ ಆಗುವಂಥ ಸಾಧ್ಯತೆ ಇದೆ. ಎಲ್ಲೋ ಒಂದು ಕಡೆಯಲ್ಲಿ ನಮಗೆ ಈ ರೀತಿಯಾದಂಥ ಒಂದು ಅವೇರ್ನೆಸ್ ಇದ್ರೆ ಇವುಗಳನ್ನು ತಡೆಗಟ್ಟಲಿಕ್ಕೆ ಬಹಳ ಸುಲಭ. ಬಂಧುಗಳೇ, ಮಕ್ಕಳ ಮೇಲೆ ಒಂದು ಸರ್ತಿ ದೌರ್ಜನ್ಯ ಆದ್ರೆ ಅವರು ಅದನ್ನು ಯಾವತ್ತೂ ಮರೆಯಲ್ಲ, ಅದನ್ನು ಮರೀಲಿಕ್ಕೆ ಸಾಧ್ಯನೂ ಇಲ್ಲ. ಯಾಕೆಂತಂದ್ರೆ ಅದು ಅವರಿಗೆ ಅತ್ಯಂತ ನೋವಿನ ಮತ್ತು ಅವರ ಆ, ನೆನಪಿನಲ್ಲಿ ಉಳಿಯುವಂಥ ಅಂಶಗಳು. ಇವುಗಳನ್ನು ನಾವು ಈ ರೀತಿಯಾದಂಥ ಒಂದು ಮಕ್ಕಳ ರಕ್ಷಣಾ ನೀತಿ ಇರುವಂಥದ್ದು ನಮ್ಮ ಮಕ್ಕಳ ಸುರಕ್ಷತೆಗಾಗಿ. ಹಾಗಾಗಿ ನಾವೆಲ್ಲರೂ ಸೇರಿಕೊಂಡು ನಮ್ಮ ಮಕ್ಕಳ ಜೀವನ ಒಂದು ಬಾಲ್ಯವನ್ನು ಸುಂದರವಾಗಿ ನಾವು ರೂಪಿಸಬೇಕು ಅಂತಂದ್ರೆ ಇಂಥ ಸಾಧನಗಳನ್ನು ನಮ್ಮ ಕಾಲೇಜುಗಳಲ್ಲಿ ಅಳವಡಿಸುವಂತಹ ಒಂದು ಪ್ರಯತ್ನ ಮಾಡೋಣ. ಸೊ ತಾವೆಲ್ಲರೂ ಕೂಡ ಈ ಒಂದು ಆಂದೋಲನದಲ್ಲಿ, ಇದೊಂದು ಆಂದೋಲನದ ರೂಪದಲ್ಲಿ ನಾವು ಹೋಗ್ಬೇಕಾಗತ್ತೆ. ಮಿಷನ್ ಮೋಡಲ್ಲಿ ನಾವು ಇದನ್ನು ಮಾಡಬೇಕಾಗತ್ತೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ನೀವೆಲ್ಲರೂ ಸೇರಿಕೊಂಡು ನಮ್ಮ ಮ- ಆ, ಮಕ್ಕಳನ್ನು ರಕ್ಷಣೆ ಮಾಡೋಣ ಅಂತೇಳಿ ಹೇಳ್ತಾ ತಮ್ಗೆಲ್ಲರಿಗೂ ಕೂಡ ವಂದಿಸ್ತೇನೆ. ನಮಸ್ಕಾರ.